ಮನುಷ್ಯರು ವರ್ತಿಸುವಾಗ ನೀನು ವರ್ತಿಸಿದ್ದೀಯ, ಅದಕ್ಕಾಗಿ ನೀನು ಅನುಭವಿಸಲೇಬೇಕಾಗಿದೆ. ಎಲ್ಲ ಹಿಡಿದುಕೋ ಶಾಪವನು ಸುದರ್ಶನ, ಧರೆಯಲ್ಲಿ ಕ್ಷತ್ರಿಯನಾಗಿ ಜನಿಸು.
ಕರಿಯ ಪುರದ ನುಡಿಯ ಕೇಳುತ್ತ ಸುದರ್ಶನಗೆ ಸುಜ್ಞಾನ ಮೂಡಲು ಕರವ ಜೋಡಿಸಿ ಶಿರವ ಬಾಗುತ ಶರಣ ರಕ್ಷಕ ಮೋಕ್ಷದಾಯಕ ದುರುಳ ಶಿಕ್ಷಕ ಪಕ್ಷಿವಾಗಲ ನರಹರಿಯ ಪ್ರಹ್ಲಾದ ರಕ್ಷಕನೇ ಕ್ಷಮಿಸು ಕ್ಷಮಿಸಲಿಲ್ಲ ಮನ್ನಿಸೆಲ್ಲ ಪರಾಧವ ಮಾಧವ. ಸುಪ್ರಸನ್ನ ಮೂರುತಿ ಕೇಶವ ಸುಪ್ರಸನ್ನ ಮೂರುತಿ ಕೇಶವ ಮಾಧವ ಮನ್ನಿಸೆಲ್ಲ ಪರಾಧವ. ಎಲ್ಲುಳೆ ತಗೆ ಭೇದ ನಿನ್ನೊಳಿಲ್ಲವಾದ ಎಲ್ಲೊಳೆ ತಗೆ ಭೇದ ನಿನ್ನೊಳಿಲ್ಲವಾದ ಉಳ್ಳಲಾಬಿದ ಪಾದ ಇಲ್ಲಂದು ಕೋಮೋದ ಮಲ್ಲಿಸೆಲ್ಲ ಪರಾಧವ ಮಾಧವ ಸುಪ್ರಸನ್ನ ಮೂರುತಿ ಕೇಶವ ಮಾಧವ. ಮಾಧವ.
ಜಯ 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 ಜಯ. ಓ ಮಾಧವ, ಓ ಕೇಶವ, ಓ ನಾರಾಯಣ, ಓ ಗೋವಿಂದ, ನಾನಾ ಬಿರುದನ್ನು ಪಡೆದಂತಹ ನಿನ್ನಲ್ಲಿ ಈ ಸುದರ್ಶನಿಗೆ ಒಂದು ಕ್ಷಣ ಅಹಂಕಾರ ತಲೆಗಡರಿ ಹೋಯಿತು. ವಾದವನ್ನೇ ಮಾಡಿದೆ. ಓ ದೇವರೇ, ನಿನ್ನ ಪಾದವನ್ನೇ ನಂಬಿ ಬದುಕಿ ಬಾಳಿದವ ಈ ಸುದರ್ಶನ ಇವತ್ತು ಯಾಕೋ ಏನೋ ನನ್ನ ಅಹಂಕಾರವೆನ್ನುವುದು ನನ್ನ ತಲೆಗೆ ಅಡರಿ ಹೋಯಿತು. ಒಂದು ಕಡೆ ಅಹಂಕಾರ ಭರಿತ ನಾನು ನಿನ್ನ ಕಿರುಬೆರಳನ್ನು ಏರಲಾರೆ ಎಂಬುದಾಗಿ ದೂರದಲ್ಲಿ ನಿಂತೆ. ಆ ಸಂದರ್ಭಕ್ಕೆ ನೀನು ನನ್ನನ್ನು ರಕ್ಷಿಸಿ.
ಈ ವೈಕುಂಠ ಲೋಕದಲ್ಲಿ ಈ ತನಕ ಮತ್ತು ಅಹಂಕಾರಿಗಳಾದ್ದಿಲ್ಲ. ನೀನು ಈ ವೈಕುಂಠಕ್ಕೆ ಯೋಗ್ಯನಲ್ಲ.
ಹ್ಮ್
ಭೂಲೋಕದಲ್ಲಿ ಕ್ಷತ್ರಿಯನಾಗಿ ಹುಟ್ಟು ಎಂಬುದಾಗಿ ಶಾಪವನ್ನು ಕೊಟ್ಟೆಯ.
ಹಾ ಏನು
ಓ ದೇವರೇ, ನಿನ್ನ ಪಾದಬುಡದಲ್ಲಿ ಬಿದ್ದುಕೊಂಡು ಈಗ ಎರಡು ಕರಗಳನ್ನು ಜೋಡಿಸಿಕೊಂಡು ಕೇಳ್ತಾ ಇದ್ದೇನೆ. ದೇವರೇ, ನಿನ್ನ ಪಾದವನ್ನು ನಂಬಿಕೊಂಡು ಬದುಕಿದವ ನಾನು.
ಹಾ
ನಾನು ಭೂಲೋಕದಲ್ಲಿ ಹುಟ್ಟುವುದಿದ್ರು ಎಲ್ಲಿ ಹುಟ್ಟಬೇಕು, ಹೇಗೆ ಹುಟ್ಟಬೇಕು, ಮುಂದೆ ನಿನ್ನ ಸಾನ್ನಿಧ್ಯವನ್ನು ಸೇರುವುದಕ್ಕೆ ದಾರಿ ಯಾವ ರೀತಿ ತಂದೆ?
ಸುದರ್ಶನ
ಭಕ್ತ ಚಿಂತಿಸಬೇಡ ಕೃತವೀರ್ಯ ಸುತನಾಗಿ ಪೃಥ್ವಿಯ ನೀನು ಅತ್ರಿಜ ಸುತನಾಗಿ ಸಮಸ್ತ ವಿದ್ಯೆಯ ಅತ್ರಿಜ ಸುತನಾಗಿ ಸಮಸ್ತ ವಿದ್ಯೆಯ ಬೋಧಿಸುತ್ತ ಉದರಿಸುವೆನು. ಭಕ್ತ ಚಿಂತಿಸಬೇಡ ಕೃತವೀರ್ಯ ಸುತನಾಗಿ ಪೃಥ್ವಿಯು ಜನಿಸು ನೀನು. ಓ ಓ ಓ ಓ
ಜಯ ಜಯ ದೇವರೇ.
ಸುದರ್ಶನ, ವರದ ಹಸ್ತವನ್ನು ನಿನ್ನ ಶಿರದ ಮೇಲಿರಿಸಿದ್ದೇನೆ.
ಹೌದು ತಂದೆ.
ಮತ ಅಹಂಕಾರವನ್ನು ತೊಲಗಿ ನಿರ್ಮಲಾಂತಕರಣಾಗಿ ಮೇಲೇರು.
ಹಾ, ಆಗಲಿ ತಂದೆ.
ಸುದರ್ಶನ, ಪ್ರಾಂಜಲ ಮನಸ್ಸಿನಿಂದ ನಿನ್ನನ್ನು ನಾನು ಉದ್ಗರಿಸಿದ್ದೇನೆ, ಕ್ಷಮಿಸಿದ್ದೇನೆ, ನನ್ನಲ್ಲಿರುವಂತಹ ಕೋಪವನ್ನು ದೂರವಿರಿಸಿದ್ದೇನೆ.
ದೇವರೇ, ಹೌದು. ಹಾ, ಹೌದಲ್ವೇ?
ಮಗನೇ, ನಿನ್ನನ್ನು ನಾನು ದೂರವಿರಿಸುವುದಕ್ಕೆ ಸಾಧ್ಯ ಉಂಟೇ ಹೇಳು.
ಓ, ಖಂಡಿತ ಇಲ್ಲ.
ಆ ಹೊತ್ತಲ್ಲಿ ಆದಿಮಾಯವನ್ನು ನನ್ನ ಕಿರುಬೆರಳಲ್ಲಿ ಧರಿಸುವುದಕ್ಕೆ ನಿನ್ನನ್ನು ಕೊಟ್ಟಾಗ ಸ್ವೀಕರಿಸಿದವನು ನಾನು.
ಸತ್ಯ.
ಈ ಹೊತ್ತು ಏನು ನೀನು ಮಾಡಬಾರದಂತಹ ತಪ್ಪು ಕಾರ್ಯವನ್ನು ಮಾಡಿದ ಕಾರಣವಾಗಿ ಧರೆಯಲ್ಲಿ ಕ್ಷತ್ರಿಯಾಗಿ ಜನಿಸು ಎಂದು ನಾನು ಶಾಪವನ್ನಿದ್ದೆ.
ಹಾ ಹಾ, ಶಪಿಸಿ. ಹೌದು.
ಆ ಕಾರಣದಿಂದ ನೀನು ನನ್ನ ಶಾಪವನ್ನು ಅನುಭವಿಸಲೇಬೇಕಾಗಿದೆ.
ಹಾ, ದೇವರೇ, ನೀವೇನು ಶಾಪವನ್ನು ಕೊಟ್ಟಿದ್ದೀರಿ ಸರಿ, ಆದ್ರೆ ನಿಮ್ಮ ಶಾಪದಂತೆ ನಾನು ಭೂಲೋಕದಲ್ಲಿ ಹುಟ್ಟಲೇಬೇಕಲ್ಲ.
ಹಾ ಹ್ಮ್ ಹ್ಮ್ ಹೌದು,
ಎಲ್ಲಿ ಹುಟ್ಟಬೇಕು, ಹೇಗೆ ಹುಟ್ಟಬೇಕು, ಮುಂದಕ್ಕೆ ಈ ವೈಕುಂಠವನ್ನು ಸೇರುವುದಕ್ಕೆ ದಾರಿ ಯಾವ ರೀತಿ ತಂದೆ?
ಇದೇ ಸುದರ್ಶನ.
ಯಾವ ರೀತಿ?
ಧರೆಯಲ್ಲಿ ಕೃತವೀರ್ಯ ಮತ್ತು ರಾಧಾದೇವಿಯ ಗರ್ಭಾಂಬುದಿಯಲ್ಲಿ ಕಾರ್ತವೀರ್ಯನಾಗಿ ಜನಿಸಿ ವೀರ ಕ್ಷತ್ರಣಿಯಾಗಿ ಕ್ಷತ್ರನಾಗಿ ನೀನಿರುತ್ತೀಯ.
ಹಾ ಹಾ ಹಾ, ವೀರನಾಗಿ ಹುಟ್ಟುತ್ತೇನೆ.
ಆ ಹೊತ್ತಲ್ಲಿ ಅತ್ರಿಜನಾಗಿ ಗುರುದತ್ತಾತ್ರೇಯನಾಗಿ ನಿನಗೆ ನಾನು ವಿದ್ಯಾಭ್ಯಾಸವನ್ನು ಬೋಧಿಸುತ್ತೇನೆ.
ಹಾ ಹಾ ಹಾ,
ಸಕಲ ವಿದ್ಯಾಸಂಪನ್ನನಾದಂತಹ ನೀನು ಗುರುಬಲ ಗುರುಬಲ ಎರಡು ಇದ್ದು ನೀನು ಆನೆ ಬಲವನ್ನು ಪಡೆದುಕೊಂಡು ಮುಂದೆ ವೀರ ಕ್ಷತ್ರಿಣಿಯಾಗಿ ಧರೆಯಲ್ಲಿ ಇರುತ್ತಿ ನೀನು.
ಹಾ, ವೀರನಾಗಿ ಮೆರೆಯುತ್ತೇನೆ.
ಹೌದು, ಆದರೆ ಒಂದು ವಿಚಾರ ಉಂಟು.
ಬಳಿಕ ನಿನ್ನ ಸಾನ್ನಿಧ್ಯವನ್ನು ಸೇರುವುದಕ್ಕೆ ಏನು ತಂದೆ?
ನೀನು ಧರೆಯಲ್ಲೇ ಇದ್ದರೆ ಆಗುತ್ತದ ಹೇಳು?
ಮತ್ತೆ
ಮತ್ತೆ ನನ್ನ ಕಿರುಬೆರಳನ್ನು ನೀನು ಏರಬೇಕಲ್ಲ, ಶಾಪ ವಿಮೋಚನೆಯನ್ನು ಮಾಡಬೇಕಲ್ಲ.
ಏನು ಬೇಕಲ್ಲ? ಏ ಚಂದ.
ಮತ್ತೆ ಭಾರ್ಗವ ರಾಮನಾಗಿ ಯುದ್ಧದಿ ಕರ್ತನು ಗೆದ್ದುತ್ತ ಮಾತಾ ಪಿತೃಗಳ ಚಿತ್ತ ಶಾಂತಿಗೆ ಕ್ಷತ್ರಿಯರನು ಕೊಲುವೆ.
ಸುದರ್ಶನ, ಮತ್ತೆ ನನ್ನ ಶಾಪವಾಕ್ಯವನ್ನು ಪೂರ್ತಿಗೊಳಿಸಿ ಮತ್ತೆ ನೀವು ಪುಣ್ಯಲೋಕಕ್ಕೆ ಬರಬೇಕಾದರೆ ನಾನು ಮತ್ತೆ ಅಲ್ಲಿ ಅವತರಿಸಿ ಬರಬೇಕಾಗಿದೆ.
ದೇವರೇ, ಹ ಬೇಕಲ್ಲ.
ಅದಕ್ಕಾಗಿ ಭೃಗುವಂಶಜನಾಗಿ ಭಾರ್ಗವನಾಗಿ ಜಮದಗ್ನಿಯ ಪುತ್ರನಾಗಿ,
ಹ ಹ ನೀವು ರಾಮನಾಗಿ ಹುಟ್ಟಿ ಬರ್ತೀರಾ, ಅದೇ ನನಗೆ ಬೇಕಾದ್ದು.
ಹೌದು, ರೇಣುಕಾದೇವಿಯ ಗರ್ಭಾಂಬುದಿಯನ್ನು ಪಾವನಗೊಳಿಸುವ ಸತ್ಪುತ್ರನಾಗಿ ಲೋಕಮುಖಕ್ಕೆ ಪ್ರಕಟಗೊಳ್ಳುತ್ತೇನೆ.
ರಾಮ ಮಗ. ಹ
ಆ ಮುಖಾಂತರವಾಗಿ ಗೋವ್ಯಾಜ್ಯವನ್ನೇ ಮುಂದರಿಸಿ ನಿನ್ನನ್ನು ಸಂಹರಿಸುತ್ತೇನೆ.
ಹ ಹ ಹ
ನಿನ್ನ ಶಾಪ ವಿಮೋಚನೆ ಅಲ್ಲಿಗೆ ಮುಗಿಯಿತು.
ಓ ದೇವರೇ, ಹ
ಸುದರ್ಶನ, ಇದು ನಿನ್ನ ಈ ಪ್ರಕರಣವು ಲೋಕಮುಖಕ್ಕೆ ಪಥದರ್ಶಕವಾಗಲಿ, ಪಾಠ ರೂಪವಾಗಲಿ ಎಂದು ನಾನು ಭಾವಿಸುತ್ತೇನೆ.
ಹ ಹಾಗಿದ್ರೆ ನಾನು ಭೂಲೋಕದಲ್ಲಿ ನಿಮ್ಮ ಶಾಪದಂತೆ ಕ್ಷತ್ರಿಯನಾಗಿ ಹುಟ್ಟಿಕೊಳ್ಳಲೇಬೇಕು.
ಹ ಹ್ಮ್ ಹ್ಮ್
ನೀವು ರಾಮನಾಗಿ ಬರ್ತೀರಿ.
ಹ
ಆ ರಾಮ ದರ್ಶನಕ್ಕಾಗಿ ನಾನು ಭೂಲೋಕದಲ್ಲಿ ಕಾಯ್ತಾ ಇರ್ತೇನೆ.
ಹ್ಮ್
ಈ ಕ್ಷಣದಲ್ಲಿ ನಿಮ್ಮ ಶಾಪದಂತೆ ಭೂಲೋಕದಲ್ಲಿ ಹುಟ್ಟಿಕೊಳ್ತೇನೆ.
ಆಗಲಿ. ಆಗಲಿ. ಸುದರ್ಶನ, ಈ ಪ್ರಕರಣವು ಲೋಕಮುಖಕ್ಕೆ ಒಂದು ಪಾಠವಾಗಿ ಹೋಯಿತು. ಸಾತ್ವಿಕ ಗುಣವನ್ನು ಹೊಂದಿರುವಂತಹ ವೈಕುಂಠದಲ್ಲಿ ನನ್ನ ಸನಿಹವನಾದರೂ ಅಧರ್ಮದಿಂದ ನಡೆದನೆಂದಾದರೆ ಅದಕ್ಕೆ ಉತ್ತರ ಏನು ಎನ್ನುವುದು ಇವನಿಂದ ತಿಳಿಯಿತು. ಏನೇ ಆಗಲಿ, ಈ ಹೊತ್ತಲ್ಲಿ ಸುದರ್ಶನ ಗರ್ವಭಂಗ ಎಂಬಂತಹ ಕಥಾ ಪ್ರಸಂಗವು ಎಲ್ಲರೂ ಕೇಳಿದವರಿದ್ದೀರಿ, ನೋಡಿದವರಿದ್ದೀರಿ. ಯಾರು ನೋಡಿದ್ದಾರೋ, ಯಾರು ಕೇಳಿದ್ದಾರೋ, ಯಾರು ಆಡಿದ್ದಾರೋ, ಯಾರು ಆಡಿಸಿದ್ದಾರೋ ಅವರಿಗೆಲ್ಲರಿಗೂ ಕ್ಷೇತ್ರದಲ್ಲಿ ವಾಸವಾಗಿರುವಂತಹ ದೈವ ದೇವರುಗಳು ಸುಖ, ಶಾಂತಿ, ನೆಮ್ಮದಿ, ಆಯುರು, ಆರೋಗ್ಯ, ಐಶ್ವರ್ಯ, ಭಾಗ್ಯವನ್ನಿತ್ತು ಕರುಣಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಕಥೆಗೆ ಮಂಗಲವನ್ನಾಡುವರೆ ಭಾಗವತರಲ್ಲಿ ವಿನಂತಿಸುತ್ತಾ ಭದ್ರಂ ಶುಭಂ.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯತಿ ಮಂಗಲೋ. ಸುತ್ತಮುತ್ತಲು ಸಾವಿರಾರು ದೇವಿಯೇ, ಹತ್ತು ದಿಕ್ಕಲಿ ಬೆಳಗ್ಗೆ ಹಗಲು ಬತ್ತಿಯು, ಹತ್ತು ದಿಕ್ಕಲಿ ಬೆಳಗು ಹಗಲು ಬತ್ತಿಯು, ವಿಸ್ತಾರದಿ ಭೂಸುರರು ಸಾಲುಗಟ್ಟಿ ನಿಂತಿರಲು, ವಿಸ್ತಾರದಿ ಭೂಸುರರು ಸಾಲುಗಟ್ಟಿ ನಿಂತಿರಲು, ಮತ್ತೆ ತೇಜನ ಮೊಳೆತು ನಡೆಸುತ್ತಾವ ಜಾಲ ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇರಲೇರಿ ಏರಿ ಬಂದ. ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇರಲೇರಿ ಏರಿ ಬಂದ. ಧರೆಯೊಳು ಬೆಸರಾಂತ ಕಾರ್ಪಾಡಿ ಕ್ಷೇತ್ರದಲ್ಲಿ ತೋದಿಲ್ಲ. ಧರೆಯೋಳು ಬೆಸರಾಂತ ಕಾರ್ಪಾಡಿ ಕ್ಷೇತ್ರದಲ್ಲಿ ಸ್ಥಿರವಾಗಿ ನೆಲೆ ನಿಂತ ಶ್ರೀ ಸುಬ್ರಹ್ಮಣ್ಯಗೆ ಕರುಣದಿ ಪೊರೆಯುವ ಚಂದರಗೆ ದುರಿತವನೀಗುವ ಭವಹರಗೆ ಮಂಗಳವು ಜಯ ಮಂಗಳವು ಶುಭ ಮಂಗಳ.